ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲುವಾಸಿಯಾಗಿದ್ದಾರೆ ನಟ ದರ್ಶನ್. ದರ್ಶನ್ರನ್ನ ನೋಡೋದಕ್ಕೆ ರಚಿತಾ ರಾಮ್ ಹೋಗ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಹೋಗ್ತಾರೆ. ದರ್ಶನ್ ಭೇಟಿಯಾಗೋದಕ್ಕೆ ರಚಿತಾ ರಾಮ್ ಹೋಗ್ತಾರೆ ಅನ್ನುವಂಥ ಮಾಹಿತಿ ಇದೆ. ಪರಪ್ಪನ ಅಗ್ರಹಾರಕ್ಕೆ ಹೋಗೋದಕ್ಕೆ ಸಿದ್ಧರಾಗಿದ್ದಾರೆ ರಚಿತಾ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯ ಜೈಲು ಪಾಲಾಗಿದ್ದಾರೆ ನಟ ದರ್ಶನ್. ದರ್ಶನ್ ಭೇಟಿಗೆ ಆಗಾಗ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೇಶ್, ಸ್ನೇಹಿತರು, ಬಂಧು ಬಳಗದವರು ಹೋಗ್ತಾ ಇರ್ತಾರೆ. ಇದೀಗ ರಚಿತಾ ರಾಮ್ ಕೂಡ ಹೋಗ್ತಾರೆ ಎನ್ನುವಂಥ ಮಾಹಿತಿ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರಕ್ಕೆ ನಟಿ ರಚಿತಾ ರಾಮ್ ಬರ್ತಾರೆ ಎನ್ನುವಂಥ ಮಾಹಿತಿ ಇದೆ. ಆಗಾಗ ಹಲವರು ಬಂದು ದರ್ಶನ್ರನ್ನ ಭೇಟಿಯಾಗುವುದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಕೆಲವರನ್ನು ಭೇಟಿಯಾಗಿದ್ದಾರೆ, ಇನ್ನು ಕೆಲವರ ಭೇಟಿಗೆ ಸ್ವತಃ ದರ್ಶನೇ ನಿರಾಕರಣೆ ಮಾಡಿದ್ದನ್ನು ನಾವು ನೆನಪಿಸಿಕೊಳ್ಳಬಹುದು. ತರುಣ್ ಸುಧೀರ್ ಬಂದಿದ್ರು, ವಿನೋದ್ ಪ್ರಭಾಕರ್ ಬಂದಿದ್ರು, ವಿಜಯಲಕ್ಷ್ಮಿ, ವಿನೇಶ್ ಆಗಾಗ ಬರ್ತಾ ಇರ್ತಾರೆ, ಮತ್ತು ದಿನಕರ್ ತೂಬು ತೂಗುದೀಪ್ ದರ್ಶನ್ ಅವರ ಸಹೋದರ ಅವರು ಬರ್ತಾ ಇರ್ತಾರೆ. ಇನ್ನು ಧನ್ವೀರ್ ಅವರು ಕೂಡ ಹೋಗ್ತಾ ಇರ್ತಾರೆ. ಆಗಾಗ ಅವರ ಬಳಗದವರು ಹೋಗ್ತಾ ಇರ್ತಾರೆ. ಇದೀಗ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಕೂಡ ಹೋಗ್ತಾರೆ ಎನ್ನುವಂಥ ಮಾಹಿತಿ ಇದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ಕೊಟ್ಟು ದರ್ಶನ್ರನ್ನ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಇನ್ನು ಕೆಲವೇ ಕ್ಷಣಗಳು ಅಂತ ಹೇಳಲಾಗ್ತಾ ಇದೆ. ಸೊ ಸದ್ಯ ಹತ್ಯೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾರೆ ನಟ ದರ್ಶನ್ ಮತ್ತು ಉಳಿದ ಸಹಚರರು ಕೂಡ ಜೈಲುವಾಸಿಗಳಾಗಿದ್ದಾರೆ. ತಮ್ಮದೇ ಆದಂಥ ಕಾನೂನಾತ್ಮಕ ಹೋರಾಟಗಳನ್ನು ಮಾಡ್ತಾ ಇದ್ರೂ ಕೂಡ ಪ್ರಕರಣದ ಗಂಭೀರತೆಯನ್ನು ನಾವು ನೋಡಬೇಕು. ಚಿತ್ರರಂಗ ಅಂದ ಸಂದರ್ಭದಲ್ಲಿ ದರ್ಶನ್ ಮೇಲೆ ಬಹಳಷ್ಟು ಹಣವನ್ನು ಹೂಡಿದ್ರು. ಅಷ್ಟರಲ್ಲೇ ಆದಂತಹ ಬಹುದೊಡ್ಡ ಅನಾಹುತ, ಕುಕೃತ್ಯ ದರ್ಶನ್ ಮತ್ತು ಸಹಚರರಿಂದಲೇ ಆಗಿರುವಂತಹ ಪ್ರಕರಣ ಇದು. ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಸದ್ಯ ಜೈಲುವಾಸವನ್ನು ಅನುಭವಿಸಬೇಕಾಗಿದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ದರ್ಶನ್ ಭೇಟಿ ಅಂದಾಗ ಹಲವರು ಆಗಾಗ ಬರ್ತಾ ಇರ್ತಾರೆ. ಇದೀಗ ನಟಿ ರಚಿತಾ ರಾಮ್ ಕೂಡ ಹೋಗ್ತಾರೆ ಎನ್ನುವಂತಹ ಮಾಹಿತಿ ಇದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯಶೋಧ ನೀಡ್ತಾರೆ. ಯಶೋಧ, ಹಲವರು ದರ್ಶನ್ ಭೇಟಿಗಾಗಿ ಹೋಗ್ತಾ ಇರ್ತಾರೆ, ಕೆಲವರು ಭೇಟಿಯಾಗೇ ಬರ್ತಾರೆ, ಇನ್ನು ಕೆಲವರನ್ನ ಭೇಟಿಯಾಗೋದಕ್ಕೆ ದರ್ಶನೇ ನಿರಾಕರಿಸ್ಬಿಡ್ತಾರೆ. ಸೊ ಇದೀಗ ರಚಿತಾ ರಾಮ್ ಕೂಡ ಹೋಗ್ತಾರೆ ಎನ್ನುವಂಥ ಮಾಹಿತಿ ಇದೆ. ಎಷ್ಟೊತ್ತಿಗೆ ಹೋಗ್ಬೋದು? ಏನಾದರೂ ಭೇಟಿಯಾಗಿ ಧೈರ್ಯ ತುಂಬುವಂಥ ಕೆಲಸ ಈ ಥರದ್ದು ಏನಾದರೂ ಇನ್ಫಾರ್ಮೇಶನ್ ಸಿಕ್ಕಿದ್ಯಾ? ಈಗಾಗಲೇ ತಲುಪಿದ್ದಾರಾ? ಇನ್ನಷ್ಟೇ ಹೋಗ್ಬೇಕಾ ಹೇಗೆ ಯಶೋಧ?
ಎಸ್ ದಿವ್ಯಾ, ನಿಮ್ಗೆ ಗೊತ್ತೇ ಇದೆ, ಹತ್ತತ್ರ ಎರಡು ತಿಂಗಳಾಯ್ತು ಅವ್ರು ಈ ಪ್ರಕರಣಕ್ಕೆ ಸಿಲುಕ್ ಹಾಕೊಂಡು. ಇನ್ನು ಹತ್ತತ್ರ ಮೂರ್ ತಿಂಗಳು ನಿಯರ್ ಆಗ್ತಾ ಬಂತು ಅಂತಾನೆ ಹೇಳ್ಬೋದು. ಜೂನ್ ಹನ್ನೊಂದನೇ ತಾರೀಕಿಗೆ ಅವ್ರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗ್ತಾರೆ. ಅದಾದ ಬಳಿಕ ಏನೆಲ್ಲ ಬೆಳವಣಿಗೆಗಳಾಯ್ತು ಅನ್ನೋದು ಎಲ್ಲರ ಕಣ್ಣ ಮುಂದೆ ಹಾಗೆ ಇದೆ. ಅದ್ರ ಬೆನ್ನಲ್ಲೇ ಇದೀಗ ಅಂದ್ರೆ ಆ ಆ, ದ- ರಚಿತಾ ರಾಮ್ ಅವರನ್ನ ಇಂಡಸ್ಟ್ರಿಗೆ, ಅಂದ್ರೆ ಅವರು ಕಿರುತೆರೆಯಲ್ಲಿ ಇದ್ದವರನ್ನ ಅವರ ಮೊದಲ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಹಾಕೊಳ್ತಾರೆ. ಮೊದಲ ಸಿನಿಮಾವೇ ಅವ್ರು ದರ್ಶನ್ ಜೊತೆ ನಟಿಸ್ತಾರೆ ರಚಿತಾ ರಾಮ್. ಅದಾದ ಬಳಿಕ ರ- ರಚಿತಾ ರಾಮ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದ ಆ, ಯಶಸ್ವಿ ಮತ್ತು ಜನಪ್ರಿಯ ನಾಯಕ ನಾಯಕಿ ನಟಿಯಾಗಿ ಮಿಂಚುತ್ತಾರೆ. ಅವರೆಲ್ಲೇ ಹೇಳ್ಕೊಂಡು ಹೋದ್ರು ಕೂಡ ನಮ್ಮ ಗುರುಗಳು ದರ್ಶನ್ ಅವರು ಅಂತಾನೆ ಹೇಳ್ತಾರೆ. ಅಂತೆಯೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಪೋಸ್ಟ್ ಕೂಡ ಹಾಕೊಂಡಿದ್ದು, ಈ ಪ್ರಕರಣದಲ್ಲಿ ಅವರು ಅವರ ಹಂಡ್ರೆಡ್ ಪರ್ಸೆಂಟ್ ಏನು ಮಾಡಿರೋದಿಲ್ಲ, ಆದಷ್ಟು ಬೇಗ ಹೊರಗ್ ಬರ್ಲಿ ಅಂತ ಹೇಳಿ ಎಲ್ಲರ ಪ್ರಶ್ನೆ ಕೂಡ ಆಗಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ರಚಿತಾ ರಾಮ್ ಅವರು ದರ್ಶನ್ ಅವರನ್ನ ನೋಡೋದಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಹೋಗೋದಿಲ್ವಾ ಹಾಗಾದ್ರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳು ಆಗ್ತಿತ್ತು, ಚರ್ಚೆಗಳು ಕೂಡ ಆಗ್ತಿತ್ತು. ಅದರ ಬೆನ್ನಲ್ಲೇ ಇದೀಗ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರ ರಾಜ ರಾಜರಾಜೇಶ್ವರಿ ರಾಜೇಶ್ವರಿ ನಗರದ ಅವರ ಮನೆಯಿಂದ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ದರ್ಶನ್ ಅವರನ್ನ ಭೇಟಿಯಾಗಿ ಅವ್ರ ಜೊತೆ ಮಾತುಕತೆಯನ್ನ ಮಾಡಿ ಧೈರ್ಯ ತುಂಬುವಂತ ಕೆಲಸವನ್ನ ಕೂಡ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ಅಂದ್ರೆ ದರ್ಶನ್ ಅಂತ ಬಂದಾಗ ಅವ್ರು ಯಾವತ್ತೂ ಕೂಡ ಸ್ಪೆಷಲ್ ಆಗಿ ಅವರನ್ನ ಟ್ರೀಟ್ ಮಾಡ್ತಾರೆ. ಯಾಕಂತಂದ್ರೆ ಇಂಡಸ್ಟ್ರಿಗೆ ಕರ್ಕೊಂಡ್ ಬಂದಿದ್ದು, ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಹೆಸರು ಕೊಟ್ಟಂತಹ ಕೊಟ್ಟಂತವರು ದರ್ಶನ್ ಅನ್ನೋದೊಂದು ಅವ್ರಿಗೆ ಆ ಮನಸ್ಸಲ್ಲಿ ಇರೋದ್ರಿಂದ ಇವತ್ತು ಅವರನ್ನ ಭೇಟಿಯಾಗಿ ಅವರನ್ನ ಮಾತಾಡಿಸಿ ಬರುವಂತಹ ಆ ಕೆಲಸಕ್ಕೆ ಮುಂದಾಗಿದ್ದಾರೆ ರಚಿತಾ ರಾಮ್ ಅವರು. ಇನ್ನು ಕೆಲವೇ ಹೊತ್ತಿನಲ್ಲಿ ಅವರ ಮನೆಯಿಂದ ಅವರು ಹೊರಡ್ತಾರೆ. ದಿವ್ಯಾ.
Thank you Yashoda ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.